ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಹೆಚ್ಚು ಸವಾಲುಗಳನ್ನು ಸ್ವೀಕರಿಸಿ. ನಾವು ಲಾಸ್ಟಲ್ಲ ಲಾಸ್ಟ್ ಚಾಪ್ಟ್ರಲ್ಲಿ ನೋಡಿದ್ವಿ, ನಿಮ್ಮ ತೊಂದರೆಗಳನ್ನು ಆಶೀರ್ವಾದ ಅಂತ ಅಂದ್ಕೊಳ್ಳಿ ಅಂತ. ಇಲ್ಲಿ ಅವ್ರು ಏನು ಹೇಳ್ತಿದ್ದಾರೆ ಗೊತ್ತಾ? ಜಾಸ್ತಿ ಚಾಲೆಂಜಸ್ನ ಅಕ್ಸೆಪ್ಟ್ ಮಾಡಿ ಅಂತ. ನಾವು ಹೇಳ್ತೀವಲ್ವ, ಚಾಲೆಂಜ್ ಅಕ್ಸೆಪ್ಟ್ ಅಂತ ಹೇಳ್ತೀವಿ ಅಲ್ವಾ? ಸೊ ಕೆಲವರು ಆ ಚಾಲೆಂಜಿಗೆ ನನಗೆ ಯಾಕೆ ಬೇಕು ಅಂತ ಹೋಗೋದೇ ಇಲ್ಲ. ಬಟ್ ಇವ್ರು ಏನು ಹೇಳ್ತಿದ್ದಾರೆ, ಹೆಚ್ಚು ಸವಾಲುಗಳನ್ನು ಸ್ವೀಕರಿಸಿ ಅಂತ ಹೇಳ್ತಿದ್ದಾರೆ. ಅಂದರೆ ಅದು ನಮ್ಮನ್ನು ಒಂದು ಭರವಸೆಯ ಕಡೆಗೆ ಕರ್ಕೊಂಡೋಗುತ್ತೆ. ಇವರು ಹೇಳ್ತಾ ಇರೋದೇನೆಂದರೆ, ನಿಮ್ಮ ಕೊನೆಗಾಲದಲ್ಲಿ, ನಿಮ್ಮ ಜೀವನದ ಕೊನೆಯ ಕ್ಷಣಗಳ ಟೈಮಲ್ಲಿ, ಅಂದರೆ ಇನ್ನೇನು ಏಜ್ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ನಿಮಗೆ ನಾನೆಷ್ಟು ಸಲ ಸೋತೆ, ನನಗೇನೇನು ಮಾಡಿದ್ರು, ನನಗೆಷ್ಟು ಅಪಾಯ ಆಗಿತ್ತು ಅನ್ನೋದು ಯೋಚನೆ ಮಾಡಲ್ಲ ನೀವು. ಆದರೆ ಅದ್ರ ಬದಲು ನೀವೇನು ಯೋಚನೆ ಮಾಡ್ತೀರಾ ಅಂದರೆ, ಅಪಾಯಗಳನ್ನು ನಾನು ಹೇಗೆ ಎದುರಿಸ್ದೆ, ಆ ಟೈಮಲ್ಲಿ ಬಂದಂಥ ನೋವನ್ನ ನಾನು ಹೆಂಗೆ ಹೊರಗಡೆ ಬಂದೆ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡ್ತೀರಾ. ಆ್ಯಂಡ್ ನೀವು ಮಾಡಿರೋ ತಪ್ಪುಗಳಿಗೆ ಪಶ್ಚಾತ್ತಾಪವನ್ನು ಯೋಚನೆ ಮಾಡ್ತೀರಾ. ನಿಮ್ಮ ಹೃದಯ ದುಃಖದಿಂದ ಇರುತ್ತೆ, ಹಾಗೆ ಖುಷಿಯಿಂದನೂ ಇರುತ್ತೆ. ಹೀಗೆಲ್ಲ ನನ್ನ ಜೀವನದಲ್ಲಿ ಆಯ್ತಲ್ಲ ಅಂತ ಯೋಚನೆ ಮಾಡೋದಕ್ಕಿಂತ ಇದೆಲ್ಲ ಆದರೂ ಕೂಡ ನಾನು ಹೇಗೆ ಜೀವಿಸಿದ್ನಲ್ಲ ಅಂತ ಯೋಚನೆ ಮಾಡ್ತೀವಂತೆ ನಾವು ಕೊನೆಗಾಲದಲ್ಲಿ. ಹಾಗಾಗಿ ಸವಾಲುಗಳನ್ನು ಅನುಭವಿಸ್ಕೊಂಡು ಹೋಗ್ತಾ ಇರಿ. ಕೊನೆ ಟೈಮಲ್ಲಿ ನಮಗೆ ನೆನಪಾಗೋದು ಸವಾಲುಗಳಲ್ಲ, ಸವಾಲುಗಳನ್ನು ಹೇಗೆ ಎದುರಿಸ್ದೆ ಅಂತ ಅಂತ ಇಲ್ಲಿ ಹೇಳ್ತಾ ಇರೋದು. ಇವ್ರೇನು ಹೇಳ್ತಿದ್ದಾರೆ ಅಂದರೆ, ಭೀತಿ, ಓಕೆ, ಭೀತಿ ಅನ್ನೋ ಒಂದು ಬದಿಯಲ್ಲೇನೆ ಬಿಡುಗಡೆನೂ ಇರುತ್ತೆ. ಓಕೆ, ಫಾರ್ ಎಕ್ಸಾಂಪಲ್ ಇನ್ನೊಂದು ಬದಿಯಲ್ಲಿ ಅಂತ ಅಂದರೆ, ಈಗ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಭಯ ಅನ್ನೋದಿದ್ರೆ ಎಂಡಿಂಗ್ ಪಾಯಿಂಟಲ್ಲಿ ಬಿಡುಗಡೆನೂ ಇರುತ್ತಂತೆ. ಸೊ ಬರೀ ನಾನು ಸ್ಟಾರ್ಟಿಂಗ್ ಪಾಯಿಂಟ್ ನೋಡ್ಕೊಂಡು ಹೆದರ್ಕೋಬೇಡಿ, ಮುಂದಕ್ಕೆ ಹೋಗಿ ಆ ಭಯದಿಂದ ದಾಟ್ಕೊಂಡು ಹೋದ್ಮೇಲೆ ಅಲ್ಲಿ ಬಿಡುಗಡೆ ಸಿಗುತ್ತೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇರೋದು. ಫಾರ್ ಎಕ್ಸಾಂಪಲ್ ಹೇಗೆ ಸವಾಲುಗಳು ಅಂದರೆ, ನಾನು ತುಂಬ ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ, ನೀವು ಅಬ್ಸರ್ವ್ ಮಾಡಿ. ಈಗ ನಾವು ಎಲ್ಲರೂ ಆಟಾಡೋಕ್ಕೆ ಹೋಗಿರ್ತೀವಿ, ವಂಡರ್ಲಾಗೆ ಹೋಗಿರ್ತೀವಿ ಫಾರ್ ಎಕ್ಸಾಂಪಲ್. ಸೊ ವಂಡರ್ಲಾಗೆ ಹೋದಾಗ ಕೆಲವೊಂದು ಗೇಮ್ಸ್ಗಳು ಅಯ್ಯಪ್ಪ ನಂಗೆ ಭಯ ಆಗುತ್ತೆ, ನಾನು ಆಡಲ್ಲ ಅಂತ ಹೇಳಿ ಎಷ್ಟೊಂದು ಸಲ ನಾವು ಆಡೋದೇ ಇಲ್ಲ. ಆದರೆ ಅದನ್ನು ಆಡಿದ್ರೆ ತಾನೇ ಆ ಭಯನ ಹೋಗೋಕ್ಕೆ ಹೋಗ್ಸ್ಕೊಳಕ್ಕೆ ಸಾಧ್ಯ. ಅದನ್ನು ಆಡಿದ್ರೆ ತಾನೇ ಆ ಭಯದಲ್ಲಿ ಏನಿರುತ್ತೆ ಅನ್ನೋ ಫೀಲ್ನ ನಾವು ಅನುಭವಿಸೋಕ್ಕೆ ಸಾಧ್ಯ. ಅದು ಆಡಿದ ಮೇಲೆ ಆ ಭಯನ ಅನುಭವಿಸಿ ಇಳಿದ ಮೇಲೆ ಏ ಮಸ್ತಾಗಿತ್ತಪ್ಪ ಅಂತ ಹೇಳ್ತೀವಿ, ಕರೆಕ್ಟಾ? ಅದನ್ನು ಅನುಭವಿಸಿದ್ದೀರಾ ಯಾವುದಾದ್ರೂ ಫೀಲಿಂಗ್ಸು? ಈ ಏನೋ ಸ್ಕೂಬಾ ಡೈವ್ ಆಗಿರ್ಬೋದು, ಆಮೇಲೆ ತುಂಬ ಏನೇನೋ ಗೇಮ್ಸ್ಗಳಿದೆ ಅಲ್ಲ, ಪ್ಯಾರಾಸೆಲ್ಲಿಂಗ್ ಇವೆಲ್ಲ, ಸ್ಕೈ ಡೈವ್ ಆಗಿರ್ಬೋದು, ಇವೆಲ್ಲ ಹೇಗೆ ಅಂದರೆ ನೋಡಿದ್ರೂ ಯಪ್ಪ ನಾನಂತೂ ಹೋಗಲ್ಲ ಅಂತ ಒಂದ್ಸಲ ಹೋಗಿ ಮಾಡಿಬಿಡ್ಬೇಕು. ಆ ಭಯನ ಫೇಸ್ ಮಾಡಿಬಿಡ್ತೀವಿ. ಬಂದು ಇಳಿದ ಮೇಲೆ ನಮ್ಮೊಳಗಡೆ ಆನಂದ ಆಗುತ್ತೆ ಅಲ್ಲ, ಅಲ್ಲಿಂದ ಬೀಳಬೇಕಾದ್ರೆ ಹೆಂಗಿತ್ತು ಗೊತ್ತಾ, ನಾನು ಸಮುದ್ರದ ಮೇಲೆ ಹೋಗಿದ್ದೆ ಗೊತ್ತಾ, ಗಾಳಿಯಲ್ಲಿ ತೇಲ್ತಾ ಇದ್ದೆ, ಯಪ್ಪ ದೇವರೇ ಬೀಳ್ಬೇಕಾದ್ರೆ ಹಂಗಾಯ್ತು ಹಿಂಗಾಯ್ತು ಅಂತ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತೀವಿ ಅಲ್ವಾ? ಹಾಗೆ ಜೀವನದಲ್ಲಿ ಬರುವಂಥ ಸವಾಲುಗಳು ನಮಗೆ ಭಯ ಅನಿಸುತ್ತೆ. ಆದರೆ ಆ ಭಯನ ನಾವು ಅನುಭವಿಸೋದ್ರಿಂದ, ಅಕ್ಸೆಪ್ಟ್ ಮಾಡೋದ್ರಿಂದ, ಆ ಭಯ ಆದಮೇಲೆ ಬರುತ್ತಲ್ಲ ಖುಷಿ, ಆನಂದ, ಸಂತೋಷ, ಸಕ್ಸಸ್, ಗೆಲುವು ಎಲ್ಲನೂ ಅದು ಎಲ್ಲದಕ್ಕೂ ಮೀರಿದ್ದು. ಹಾಗಾಗಿ ಚಾಲೆಂಜಸ್ನ ಅಕ್ಸೆಪ್ಟ್ ಮಾಡಿ, ಸವಾಲುಗಳನ್ನು ಅಕ್ಸೆಪ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಹೆಂಗೆ ಅಂದರೆ ಸವಾಲುಗಳನ್ನು ಸ್ವೀಕರಿಸೋದು ಬಹಳ ಇಂಪಾರ್ಟೆಂಟು. ನೀವು ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೆದರ್ಕೊಂಡು ಕೂತಿದ್ದೀರಲ್ಲ, ಆ ಕೆಲಸನೇ ನೀವು ಹೆಚ್ಚು ಹೆಚ್ಚು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಯಪ್ಪ ಯಾಕೆ ಬೇಕು ಅಂತ ಅಂತ ಇದ್ದೀರಲ್ಲ, ಅಂಥ ಕೆಲಸನೇ ಜಾಸ್ತಿ ಮಾಡಿ. ಅನಾನುಕೂಲ ಆಗಿರುವಂಥ ಸಮಯದಲ್ಲಿ ಸಮಾಧಾನದಿಂದ ಇರೋದನ್ನು ಕಲೀರಿ. ಅತಿ ಕಡಿಮೆ ಅಂದರೆ ಈ ಎಲ್ಲಿ ನಮಗೆ ತೊಂದರೆ ಇದೆ ಆ ರೋಡಲ್ಲಿ ಹೋಗೋದನ್ನು ಸ್ಟಾಪ್ ಮಾಡೋದು, ಏನು ಆ ಮಾರ್ಗದಲ್ಲಿ ನಡಿಬಾರ್ದು ಅಂತ ನಿಲ್ಲಿಸಬೇಡಿ. ಎಲ್ಲಿ ನಮಗೆ ಅಂಕು ಡೊಂಕು ಇದೆ ಅಂಥ ರೋಡ್ಗಳಲ್ಲೇ ಹೋಗಿ, ಅಲ್ಲೇ ನೀವು ಪ್ರಯಾಣ ಮಾಡಿ. ನಮಗೆ ಕಡಿಮೆ ತೊಂದರೆ ಇರೋ ಕಡೆ ಹೋಗೋಣ ಅನ್ನೋದಲ್ಲ, ನೀವು ಹೆಚ್ಚು ತೊಂದರೆ ಇರೋ ಕಡೆ ಹೋದ್ರೇ ನಿಮ್ಮ ಜೀವನದಲ್ಲಿ ಕೊನೆಯಲ್ಲಿ ನೀವು ಆರಾಮಾಗಿರೋಕ್ಕೆ ಸಾಧ್ಯ, ಧೈರ್ಯ ಬರೋಕ್ಕೆ ಸಾಧ್ಯ. ಫಾರ್ ಎಕ್ಸಾಂಪಲ್ ಏನು ಗೊತ್ತಾ, ಈಗ ಡ್ರೈವಿಂಗ್ ಕಲಿಯೋರನ್ನ ನೀವು ನೋಡಿ. ನನಗೆ ನೆನಪಿದೆ, ನನಗೆ ಫಸ್ಟು ನನಗೆ ಡ್ರೈವಿಂಗ್ ಹೇಳ್ಕೊಟ್ಟಿದ್ದು ನಮ್ಮ ತಂದೆನೇ. ಹೇಗೆ ಅಂದರೆ ನನಗೂ ನಮ್ಮ ಅಣ್ಣಂಗೂ ಎಲ್ಲ ನಮ್ಮಪ್ಪನೇ ಹೇಳ್ಕೊಟ್ಟಿದ್ದು, ಫಸ್ಟು ಹೇಳ್ಕೊಟ್ಟಿದ್ದು. ಆಮೇಲೆ ನಾನು ಡ್ರೈವಿಂಗ್ ಸ್ಕೂಲಿಗೂ ಹೋಗಿದ್ದೆ. ಹೇಗೆ ಅಂದರೆ ಅವರು ಒಂದು ಗ್ರೌಂಡ್ ಒಳಗಡೆ ನಂಗೆ ಹೇಳ್ಕೊಡ್ತಾಯಿದ್ರು, ಸ್ಟ್ರೈಟಾಗಿ ಹೋಗು, ಹಿಂದಕ್ಕೆ ಬಾ, ರೌಂಡ್ ಹೊಡಿ ಅಂತ. ನನಗೇನಂದರೆ ಆ ಒಂದು ಗ್ರೌಂಡ್ ಒಳಗಡೆ ಹೊಡಿಬೇಕಾದ್ರೆ ಯಾರೂ ಓಡಾಡ್ತಾ ಇರಲಿಲ್ಲ, ಬರೀ ನಾನು ನಂದೊಬ್ಬಳದೇ ಕಾರ್ ಇರ್ತಿತ್ತು, ಅಪ್ಪ ಕೂತ್ಕೊತಾ ಇದ್ರು, ಓಡಾಡ್ತಾ ಇದ್ದೆ. ಓಕೆ, ಸೊ ಆಮೇಲೆ ಏನು ಮಾಡಿದ್ರು, ರೋಡ್ಗೆ ಅಂತ ತೊಗೊಂಡು ಬಂದಾಗ ಸ್ವಲ್ಪ ಭಯ ಆಯಿತು. ನಿಜವಾಗ್ಲೂ ನಾನು ಡ್ರೈವಿಂಗ್ ಕ್ಲಾಸ್ಗೆ ಹೋದಾಗ ಚಂದ್ರು ಅಂತ ಹೇಳಿ ಅಂಕಲ್ ಹೆಸರು ನಂಗೆ ಈಗಲೂ ನೆನಪಿದೆ. ನಾನು ಸೆಕೆಂಡ್ ಪಿ ಯು ಅಲ್ಲಿ ಡ್ರೈವಿಂಗ್ ಕಲಿಯೋಕ್ಕೆ ಹೋಗಿದ್ದು. ಅವ್ರು ಏನು ಮಾಡಿದ್ರು, ಒಂದು ಒಂದು ಟೆನ್ ಡೇಸ್ ನಂಗೆ ಡ್ರೈವಿಂಗ್ ಹೇಳ್ಕೊಟ್ರು ಮಾಮೂಲಿ. ಅದಾದ ಮೇಲೆ ನಾನು ಏನು ಮಾಡಲ್ಲ ಈಗ, ನೀನೇ ಓಡಿಸ್ಬೇಕು ಅಂದ್ಬಿಟ್ಟು ಒಂದು ತುಂಬ ಜಂಕ್ಷನ್ ಇರೋ ಜಾಗಕ್ಕೆ ಕರ್ಕೊಂಡು ಹೋಗ್ಬಿಟ್ರು. ಆ ರೋಡ್ ಹೆಂಗಿತ್ತು ಅಂದರೆ ಅದು ಎಷ್ಟು ಸಲ ಗೇರ್ ಚೇಂಜ್ ಮಾಡಬೇಕೋ ಗೊತ್ತಿಲ್ಲ, ಆ ಥರದ್ದು ರೋಡ್ ಅದು. ನಾನು ಅಂಕಲ್ ಈಸಿ ಇರೋ ರೋಡ್ಗೆ ಹೋಗೋಣ, ಇಲ್ಲಿ ಯಾಕೆ ಅಂತ. ಅವರು ಇಲ್ಲಪ್ಪ ನೀನು ಕಲಿಬೇಕು ಅಂದರೆ ನೀನು ಇದೇ ರೋಡಲ್ಲಿ ಬರಬೇಕು ಅಂತ. ನಿಜಕ್ಕೂ ನಾನು ಇವತ್ತು ಯಾಕೆ ಅವ್ರನ್ನ ನೆನೆಸ್ಕೊಳ್ತೀನಿ ಅಂತ ಅಂದರೆ, ನಾನಿವತ್ತು ಏನು ಹೇಳ್ತಾರೆ ಡ್ರೈವಿಂಗ್ ನಾನು ಲಾಂಗ್ ಡ್ರೈವ್ ಅಂಥದ್ದೆಲ್ಲ ಮಾಡ್ತೀನಿ, ಅಟ್ಲೀಸ್ಟ್ ಧೈರ್ಯವಾಗಿ ಹೋಗ್ತೀನಿ, ನನ್ನ ಫ್ಯಾಮಿಲಿನ ಕೂರಿಸ್ಕೊಂಡು ಡ್ರೈವ್ ಮಾಡೋಕ್ಕಾಗುತ್ತೆ ಅಂದರೆ ಬರೀ ಒಂದೇ ರೋಡಲ್ಲಿ ಹೋಗಿ ಒಂದೇ ರೋಡಲ್ಲಿ ಬಂದು ಬರೀ ಅಷ್ಟೇ ಮಾಡ್ಕೊಂಡಿದ್ದಿದ್ರೆ ಮೇ ಬಿ ಈ ಧೈರ್ಯ ಬರ್ತಾ ಇರಲಿಲ್ಲ. ಆ್ಯಂಡ್ ಇನ್ನೊಂದು ಸತ್ಯ, ನನಗೆ ಡ್ರೈವಿಂಗಲ್ಲಿ ಇನ್ನಷ್ಟು ಕಾನ್ಫಿಡೆನ್ಸ್ ನನಗೆ ಕೊಟ್ಟಿದ್ದು ನನ್ನ ಹಸ್ಬೆಂಡು. ಒಂದಿನ ಎಲ್ಲಿಂದನೋ ನಾವು ಬರ್ತಾ ಇದ್ವಿ ಔಟ್ ಆಫ್ ಸ್ಟೇಷನಿಂದ, ಅವ್ರಿಗೆ ನಿದ್ದೆ ಬಂತು ಅಂತ ಮಲಗಿಬಿಟ್ರು. ಬಟ್ ನನಗೆ ಮೀಟಿಂಗ್ ಇತ್ತು ಬೆಳಗ್ಗೆ ಆ ಟೈಮಲ್ಲಿ, ನನಗೆ ಲೇಟ್ ಆಗುತ್ತೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಸರಿ ನಾನು ಡ್ರೈವ್ ಮಾಡ್ತೀನಿ, ನೀನು ಪಕ್ಕದಲ್ಲಿ ಮಲ್ಕೋತೀಯಾ ಅಂತ ಅಂದೆ. ಅವ್ರು ಏನೂ ಯೋಚನೆ ಮಾಡಿಲ್ಲ, ಓಡಿಸು ಅಂದ್ಬಿಟ್ಟು ನೈಟ್ ಡ್ರೈವ್ ನೈಟ್ ಡ್ರೈವ್ ಮಾಡೋದಕ್ಕೆ ನನಗೆ ಕೊಟ್ಟರು. ಸೊ ನಾನೇನು ಮಾಡಿದೆ, ಲೈಕ್ ಧೈರ್ಯವಾಗಿ ಬಂದು ಕೂತ್ಕೊಂಡೆ, ನಿಧಾನವಾಗಿ ಹೋಗ್ತಾ ಇದ್ದೆ ಹೋಗ್ತಾ ಇದ್ದೆ, ಹೆಂಗೋ ಮಾಡ್ಕೊಂಡು ಬಂದೆ. ಬಟ್ ಅದಾದ ಮೇಲೆ ನೆಲಮಂಗ್ಲ ಒಳಗಡೆ ಎಲ್ಲ ಬರಬೇಕಾದ್ರೆ ಆ ಒಂದು ಅವತ್ತು ಕಷ್ಟದಲ್ಲಿ ಓಡಿಸಿದ್ದು, ಅಂದರೆ ಹೆಂಗೆಂಗೋ ಇರೋ ರೋಡಲ್ಲಿ ಓಡಿಸಿದ್ದಕ್ಕೆ ಅಟ್ಲೀಸ್ಟ್ ನಾನು ಆ ಒಂದು ಸಿಚುಯೇಷನಲ್ಲಿ ಹಸ್ಬೆಂಡ್ ಕೈಲಿ ಓಡ್ಸೋಕ್ಕಾಗದೇ ಇರೋ ಸಿಚುಯೇಷನಲ್ಲಿ ನಾನು ಫೇಸ್ ಮಾಡೋಕ್ಕಾಯಿತು. ಹಾಗೆಯೇ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಯಾವಾಗ ಎಂಥ ಜಂಕ್ಷನ್ ಇರೋ ಜಾಗದಲ್ಲಿ ಡ್ರೈವ್ ಮಾಡ್ತೀವೋ ಆವಾಗಲೇ ನಾವು ಪರ್ಫೆಕ್ಟ್ ಆಗೋದು. ನಮ್ಮಪ್ಪ ಹೇಳ್ತಾ ಇದ್ರು ಯಾವಾಗಲೂ ಕೂಡ, ನೀನು ಪರ್ಫೆಕ್ಟ್ ಡ್ರೈವರ್ ಆಗಬೇಕು ಅಂದರೆ ಅವಿನ್ಯೂ ರೋಡಲ್ಲಿ ಮಾರ್ಕೆಟಲ್ಲಿ ಗಾಡಿ ಓಡಿಸ್ಬೇಕು ಅಂತ. Because ಆಗಲೇ ನೀನು ಪರ್ಫೆಕ್ಟ್ ಆಗೋದು. ಯಾಕಂದರೆ ಹೆಜ್ಜೆ ಹೆಜ್ಜೆಗೂ ನಿಂಗೆ ಏನಾದರೂ ಅಡ್ಡ ಬರ್ತಾ ಇರ್ತಾರೆ, ಆಗಲೇ ನೀನು ಆ ಸಂದಿಲೆಲ್ಲ ಹೋದ್ರೇ ನೀನು ಪರ್ಫೆಕ್ಟ್ ಡ್ರೈವರ್ ಅಂತ ಹೇಳ್ತಾ ಇದ್ರು. ಸೊ ಕರೆಕ್ಟ್ ಅಲ್ವಾ? ಜೀವನದಲ್ಲಿ ಹೆಚ್ಚು ಸವಾಲುಗಳನ್ನು ನಾವು ಸ್ವೀಕರಿಸ್ತಾ ಹೋದರೆ ನಾವು ಪರ್ಫೆಕ್ಟ್ ಆಗ್ತೀವಿ ನಮ್ಮ ಜೀವನದಲ್ಲಿ ಅನ್ನೋದೇ ಇದರ ಅರ್ಥ ಇವ್ರು ಹೇಳ್ತಾ ಇರೋದು. ಎಲ್ಲೂ ಕೂಡ ನಾವು ಸುರಕ್ಷತೆಯಿಂದ ಇರೋದನ್ನು ಹುಡ್ಕಕ್ಕೆ ಹೋಗಬೇಡಿ, ಸೇಫಾಗಿರೋ ಜಾಗನೇ ಯಾವತ್ತೂ ಹುಡ್ಕಕ್ಕೆ ಹೋಗಿ ಟೈಮ್ ವೇಸ್ಟ್ ಮಾಡ್ಕೊಬೇಡಿ. ಬರೋ ಅವಕಾಶಗಳನ್ನು ಬೆನ್ ಬೆನ್ನತ್ಬಿಟ್ಟು ಹೋಗಿ ನೀವು. ಅದೇ ನಿಮ್ಮ ಜೀವನದ ರಹಸ್ಯ, ನಿಮ್ಮ ಜೀವನವನ್ನು ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ರಹಸ್ಯ. ಉದ್ದೇಶಪೂರ್ವಕವಾಗಿ ನಿಮ್ಮ ಜೀವನನ ನೀವು ಜೀವಿಸಬೇಕು ಅಂತ ಇದ್ದರೆ ನೀವು ನಿಮ್ಮ ಲೈಫಲ್ಲಿ ಬರುವಂತಹ ವೈಫಲ್ಯಗಳನ್ನು ನೀವು ಅನುಭವಿಸ್ಲೇಬೇಕಾಗತ್ತೆ. ಅದನ್ನು ಅನುಭವಿಸಿದ್ರೆ ಮಾತ್ರನೇ ನೀವು ಜಯವನ್ನು ಕೂಡ, ಅಂದರೆ ಗೆಲುವನ್ನು ಕೂಡ ಅನುಭವಿಸೋಕ್ಕೆ ಸಾಧ್ಯ. ಹಾಗೆ ರಾಬಿನ್ ಶರ್ಮಾ ಅವರ ತಂದೆ ಅವ್ರಿಗೊಂದು ಮಾತು ಹೇಳಿದ್ರಂತೆ, ಒಂಟಿಯಾಗಿ ಹೋಗೋದು ಅಪಾಯನೇ ಹೌದು, ಆದರೆ ಹಂಗೆ ಹೋದ್ರೇ ನೀನೇನು, ನಿನ್ನ ಕೆಪಾಸಿಟಿ ಏನು ಅಂತ ನಿನಗೆ ಗೊತ್ತಾಗೋದು ಅಂತ ಹೇಳಿದ್ರಂತೆ. ಸೊ that ನಾವು ಅಪಾಯ ಅಂತ ಅಂದ್ಕೊಂಡು ಬಿಡೋ ಜಾಗದಲ್ಲಿ ನಾವು ಹಿಂಗೆಲ್ಲ ಹೋಗಬೇಕು, ಒಂಟಿಯಾಗಿ ಹೋದ್ರೇ ನಾನು ಇಂಡಿ ಇಂಡಿಪೆಂಡೆಂಟಾಗಿ ಧೈರ್ಯ ಬರೋಕ್ಕೆ ಸಾಧ್ಯ ಅಂತ. ಈ ಈ ಇದರಲ್ಲಿ ಎಗೇನ್ ನನ್ನ ಲೈಫ್ನ ನಾನು ಕನೆಕ್ಟ್ ಮಾಡ್ಕೊಳ್ಳೋದಾದರೆ, ಸಿ ನೀವು ಇದನ್ನು ಹೆಂಗೆ ನೋಡಬೇಕು ಅಂದರೆ ಈ ಚಾಪ್ಟರ್ಗಳನ್ನು ನಾನು ಡೆಫಿನೆಟ್ಲಿ ಸುಮ್ಮನೆ ಓದಿ ಹೇಳ್ತಾ ಇಲ್ಲ, ಎಲ್ಲೆಲ್ಲಿ ನನ್ನ ಜೀವನನ ಕನೆಕ್ಟ್ ಮಾಡ್ಕೊಳ್ಳೋಕ್ಕಾಗತ್ತೆ ಅದನ್ನು ನಾನು ಕನೆಕ್ಟ್ ಮಾಡ್ಕೊಂಡು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ನಿಮ್ಮ ಲೈಫಲ್ಲಿ ಹೀಗೆ ಕನೆಕ್ಟ್ ಮಾಡ್ಕೋಬೇಕು. ಯಾರೋ ನಿಮಗೆ ಕಷ್ಟ ಕೊಡ್ತಾ ಇದ್ದಾರೆ ಅಂದರೆ, ಈಗ ಅಮ್ಮನೇ ಫಾರ್ ಎಕ್ಸಾಂಪಲ್, ಅಡುಗೆ ಮಾಡು, ಕಸ ಗುಡಿಸು, ನೆಲ ಒರೆಸು, ಪಾತ್ರೆ ತೊಳಿ, ಅದು ಮಾಡು ಇದು ಮಾಡು ಅಂತ ಹೇಳ್ತಿರ್ತಾರೆ ಅಂದ್ಕೊಳ್ಳಿ. ನಮ್ಮಮ್ಮ ಎಷ್ಟು ಕೆಲಸ ಹೇಳ್ತಾರೆ ಅಂತ ನೀವು ಅಂದ್ಕೊಳ್ಳೋದ್ರ ಬದಲು ಅದನ್ನು ನೀವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ನೀವು ಕೆಲಸ ಮಾಡಿದ್ರೆ ಮುಂದೆ ನೀವು ಯಾರ ಮೇಲೂ ಡಿಪೆಂಡ್ ಆಗೋ ಅವಶ್ಯಕತೆ ಇರೋದಿಲ್ಲ. ನೀವು ಹುಡುಗ ಆದರೂ ಆಗಿರಿ, ಹುಡುಗಿ ಆದರೂ ಆಗಿರಿ, ಯಾರ ಮೇಲೂ ಡಿಪೆಂಡ್ ಆಗೋ ಅವಶ್ಯಕತೆ ಇರೋದಿಲ್ಲ. ನೀವು ಹುಡುಗಿ ಆಗಿದ್ರೆ ಫಾರ್ ಎಕ್ಸಾಂಪಲ್ ಮದುವೆ ಆಗೋದ್ಮೇಲೆ ಈಸಿ ಆಗಿಬಿಡುತ್ತೆ. ಡೆಫಿನೆಟ್ಲಿ ಇದರಲ್ಲಿ ನಂದೇನು, ನಮ್ಮಮ್ಮ ಏನು ಹೇಳ್ಕೊಟ್ರು ನಾನು ಮಾಡಿರಲಿಲ್ಲ. ಮದುವೆ ಆದಮೇಲೆ ತುಂಬ ಸಫರ್ ಆದೆ. ಮದುವೆ ಆದಮೇಲೆ ಒಂದು ಆರು ಏಳು ತಿಂಗಳು ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡೋದೇನು, ತುಂಬ ಒಂಥರ ಅಡುಗೆ ಮಾಡೋದು ಅಂದರೆ ಆ ಹೆಂಗಪ್ಪ ಇದೊಂದು ದೊಡ್ಡ ಸಾಧನೆ ಅನ್ನೋ ಲೆವೆಲ್ಗೆ ಆಗ್ಬಿಟ್ಟಿತ್ತು ನನಗೆ. ಯಾಕಂದರೆ ನಾನು ಆ ಅಡುಗೆ ಮಾಡುವಂಥ ಸವಾಲನ್ನು ನಮ್ಮ ಮನೇಲಿ ನಾನು ಸ್ವೀಕರಿಸೇ ಇರಲಿಲ್ಲ. ನಮ್ಮಮ್ಮ ಆ ಸವಾಲು ಕೊಡ್ತಾ ಇದ್ದಾರೆ ಅಂದರೆ ಅದನ್ನು ಸವಾಲು ಅಂದ್ಕೊಂಡ್ಬಿಟ್ಟು ನೀನು ನನಗೆ ಫ್ರೀಯಾಗಿರೋಕ್ಕೆ ಬಿಡಲ್ಲ, ಸುಮ್ಮನೆ ಇರಮ್ಮ ಅಂದ್ಕೊಂಡು ನಾನು ಕೆಲಸನೇ ಮಾಡ್ತಾ ಇರಲಿಲ್ಲ ನಮ್ಮ ಮನೇಲಿದ್ದಾಗ ನಾನು. ಸೊ ಯಾಕೆ ಇದನ್ನು ಹೇಳ್ತಾ ಇರೋದು ಅಂದರೆ, ಸವಾಲುಗಳು ನಮ್ಮ ಜೀವನದಲ್ಲಿ ನಮ್ಮನ್ನು ಪರ್ಫೆಕ್ಟ್ ಮಾಡುತ್ತೆ ಅಂತ. ಓಕೆ, ಆ್ಯಂಡ್ ಇಲ್ಲಿ ನಾವು ಹೆಂಗೆ ತಿಳ್ಕೊಬೇಕು ಅಂದರೆ, ನಾವು ಆಯ್ಕೆ ಮಾಡ್ಕೊಬೇಕಂತೆ ನಮ್ಮ ಸವಾಲುಗಳನ್ನು ಎದುರಿಸೋದಕ್ಕೆ. ಆಗಲೇ ನಾವು ನಮ್ಮ ಜೀವನದ ದಡದಲ್ಲಿ ಕೂತ್ಕೊಂಡು ಸಮಾಧಾನವಾಗಿರೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾವು ವಿಮರ್ಶೆ ಮಾಡೋರ ಜೊತೆಗೆ, ಆಮೇಲೆ ಸುಮ್ಮನೆ ಬುದ್ಧಿ ಹೇಳೋರ ಜೊತೆಗೆ, ಏನು ಕೆಲಸ ಮಾಡದೆ ಸುಮ್ಮನೆ ಮಾತಾಡೋರ ಜೊತೆಗೆ, ಸುಳ್ಳು ಸುಳ್ಳು ಹೇಳೋರ ಜೊತೆಗೆ, ನೆಗೆಟಿವ್ ಮಾತಾಡೋರ ಜೊತೆಗೆ, ಒಂದು ಉತ್ಸಾಹನೇ ಇಲ್ಲದೆ ಇರೋರ ಜೊತೆಗೆ, ಸೋಮಾರಿತನದಿಂದ ಇರೋರ ಜೊತೆಗೆ, ಹಿಂದೆ ಒಂದು ಮುಂದೆ ಒಂದು ಮಾತಾಡೋರ ಜೊತೆಗೆ ಇರೋದನ್ನು ನೀವು ಫಸ್ಟು ಸ್ಟಾಪ್ ಮಾಡಿ ಅಂತ ಹೇಳ್ತಿದ್ದಾರೆ. ಅಂದರೆ ಹೇಡಿಗಳು, ನಿರುತ್ಸಾಹಿಗಳ ಜೊತೆಗೆ ನೀವಿರಬೇಕಾಗಿಲ್ಲ. ನೀವು ಯಾರ ಜೊತೆಗಿರಬೇಕು ಅಂದರೆ, ಇದನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ನಾವು ಯಾರ ಜೊತೆಗಿರಬೇಕು ಅಂತ. ನಾವು ಯಾರ ಜೊತೇಲಿ ಇರಬೇಕು ಅಂದರೆ ಬೆವರು ಸುರಿಸಿ ಧೂಳಲ್ಲಿ ಏನೇ ಮಲಿನವಾದರೂ ಪರವಾಗಿಲ್ಲ ಅಂತ ತಪ್ಪುಗಳನ್ನು ಮಾಡ್ತಾ ಮತ್ತೆ ಮತ್ತೆ ಗೆಲುವು ಕಡೆಗೆ ಹೋಗ್ತಾ ಇರುವಂತಹ, ಡಿಸಿಪ್ಲಿನ್ ಆಗಿರುವಂತಹ, ಸಾಧನೆ ಮಾಡೋಕ್ಕೆ ಹೋಗ್ತಾ ಇರುವಂತಹ ಧೈರ್ಯಶಾಲಿಗಳ ಜೊತೆ ನಾವಿದ್ದರೆ ನಮ್ಮ ಜೀವನನೂ ಕೂಡ ಧೈರ್ಯದಿಂದ ಇರುತ್ತೆ. ಸೊ that ನಾವು ಇವತ್ತಿಂದ ಸವಾಲುಗಳನ್ನು ಸ್ವೀಕರಿಸೋಣ, ಅದರಿಂದ ನಾವು ಪರ್ಫೆಕ್ಟ್ ಆಗೋಣ.